ಗುರು, ಈ ಕಡೆ, ಈ ಕಡೆ ನೋಡಿ ಅಲ್ಲೇ.
ಹಚ್ಚೇವು ಕನ್ನಡದ ದೀಪ, ಹಚ್ಚೇವು ಕನ್ನಡದ ದೀಪ.
ಸಭೆಯಲ್ಲಿ ಬೂದಿಕೋಟೆ ಪಂಚಾಯಿತಿ ವತಿಯಿಂದ ವ್ಯವಸ್ಥೆ ಮಾಡಲಾಗಿತ್ತು. ಈ ಗ್ರಾಮ ಪಂಚಾಯಿತಿಯಲ್ಲಿ ಈ ಸಭೆಯಲ್ಲಿ ಭಾಗವಹಿಸಿರ್ತಕ್ಕಂಥ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾಗಿರ್ತಕ್ಕಂಥ ಮಂಜುನಾಥ್ ಅವರೇ, ಉಪಾಧ್ಯಕ್ಷರಾಗಿರ್ತಕ್ಕಂಥ ಚಂದ್ರಪ್ಪ ಅವರೇ, ಚಂದ್ರಪ್ಪ ರವಿಕುಮಾರ್ ಅವರೇ, PWD AEE M Ravi ಅವರೇ, CDPO Muniraju ಅವರೇ, ಕೋಲಾರ ಜಿಲ್ಲಾ DCC ಮಾಜಿ ಅಧ್ಯಕ್ಷರು, ಪುರಸಭಾ ಮಾಜಿ ಅಧ್ಯಕ್ಷರಾಗಿರ್ತಕ್ಕಂಥ ಚಂದ್ರಾರೆಡ್ಡಿ ಅವರೇ, PLD ಬ್ಯಾಂಕ್ನ ಮಾಜಿ ಅಧ್ಯಕ್ಷರಾಗಿರ್ತಕ್ಕಂಥ HK Narayanaswamy ಅವರೇ, ತಾಲೂಕ್ ಪಂಚಾಯಿತಿಯ ಮಾಜಿ ಅಧ್ಯಕ್ಷರಾಗಿರ್ತಕ್ಕಂಥ ಬೆಸ್ಕಾಂನ AEE ಆಗಿರ್ತಕ್ಕಂಥ ರಾಜು, ಸಾಲು ಸಾಲು ಚುನಾವಣೆಗೆ ಬಂದಿದ್ರಿಂದ ಗ್ರಾಮಗಳಿಗೆ ತೆರಳಿ ಗ್ರಾಮಗಳಲ್ಲಿನ ಸಮಸ್ಯೆಗಳನ್ನು ಅರ್ಥ ಮಾಡಿಕೊಂಡು ಆ ಸಮಸ್ಯೆಗಳು ಸ್ಪಂದಿಸಲಿಕ್ಕೆ ಕಳೆದ ಬಾರಿ ಆಗಲಿಲ್ಲ. ಈ ಬಾರಿ ತಾಲೂಕು ಮಟ್ಟದ ಅಧಿಕಾರಿಗಳು, ಪಂಚಾಯಿತಿ ಅಧಿಕಾರಿಗಳು, ಮುಖಂಡರು ನಾವೆಲ್ಲ ಸೇರಿ ತೀರ್ಮಾನ ಮಾಡಿದ್ದೇವೆ. ಪ್ರತಿ ಗ್ರಾಮ ಪಂಚಾಯಿತಿಗೂ ಹೋಗಿ ನಮ್ಮ ಎಲ್ಲ ಇಲಾಖಾ ಅಧಿಕಾರಿಗಳೊಂದಿಗೆ ಗ್ರಾಮ ಪಂಚಾಯಿತಿಗೆ ಹೋಗಿ ಆ ಪಂಚಾಯಿತಿಯಲ್ಲಿ ರೈತರ ಸಮಸ್ಯೆಗಳು, ಬೇರೆ ಬೇರೆ ಸಮಸ್ಯೆಗಳು, ಏನು ಸೌಲಭ್ಯ ಬಾಕಿ ಇದೆ, ಇವೆಲ್ಲವನ್ನು ಕೂಡ ಪರಿಶೀಲನೆ ಮಾಡಿ ಮುಂಬರುವ ದಿನಗಳಲ್ಲಿ ನಾವೆಲ್ಲ ಕೂಡ ಯಾವ ರೀತಿಯಾಗಿ ಅಭಿವೃದ್ಧಿ ಕಡೆ ಗಮನವನ್ನು ಕೊಡಬೇಕು, ಗ್ರಾಮಗಳ ಸಮಸ್ಯೆಗಳ ಬಗ್ಗೆ ನಾವು ಯಾವ ರೀತಿ ಒತ್ತು ಕೊಡಬೇಕು ಅಂತ ಹೇಳಿ ತಿಳ್ಕೊಳ್ಳೋದಕ್ಕೋಸ್ಕರ ಇವತ್ತು ಈ ಗ್ರಾಮ ಸಭೆಯನ್ನು ಆಯೋಜನೆ ಮಾಡಿದ್ದೇವೆ. ಗ್ರಾಮ ಸಭೆಯಲ್ಲಿ ಇವತ್ತೇನು ಮುಂದೆ ಈ ವರ್ಷ ಬರಬೇಕಾದಂಥ ಯೋಜನೆಗಳನ್ನ ಅನುಮೋದನೆ ಮಾಡ್ತಕ್ಕಂಥದ್ದು. ನಮ್ಮ ಮೇಷ್ಟ್ರನ್ನ ಮರ್ತೆ ನಾನು, ನಿರೂಪಣೆ ಬಹಳ ಚೆನ್ನಾಗಿ ಮಾಡ್ತಾ ಇದ್ರು, ಮೇಷ್ಟ್ರೇ ಮರ್ತೆ ನಾನು.
ಗ್ರಾಮ ಪಂಚಾಯಿತಿಯಲ್ಲಿ ಈ ವರ್ಷದಲ್ಲಿ ಯಾವ ಯಾವ ಯೋಜನೆಗಳನ್ನು ಕೈಗೆತ್ತಿಕೊಳ್ಬೇಕು, ಯಾವ ಗ್ರಾಮಗಳಲ್ಲಿ ನರೇಗಾ ಯೋಜನೆ ಆಗ್ಬೋದು, ಸಿಮೆಂಟ್ ರಸ್ತೆಗಳಾಗ್ಬೋದು, ಚರಂಡಿಗಳಾಗ್ಬೋದು, ಆ ಗ್ರಾಮಗಳ ಸಂಪರ್ಕ ರಸ್ತೆಗಳಾಗ್ಬೋದು, ಮೂಲಭೂತ ಸೌಕರ್ಯಗಳ ಬಗ್ಗೆ ನಾವಿವತ್ತು ಹೆಚ್ಚಿಗೆ ಒತ್ತು ಕೊಟ್ಟು ನಾವು ಭಾಷಣ ಮಾಡೋದಿಲ್ಲ. ನಿಮ್ಮೆಲ್ಲರ ಸಮಸ್ಯೆಗಳನ್ನು ಆಲಿಸಲಿಕ್ಕೆ ನಾನು ಮತ್ತು ಎಲ್ಲ ಇಲಾಖೆ ಅಧಿಕಾರಿಗಳು ಇವತ್ತು ಬಂದಿದ್ದೇವೆ. ಬಹುಶಃ ತಹಸೀಲ್ದಾರ್ ಬರುವ ಯಾಕೆ ಬಂದ ತಹಸೀಲ್ದಾರ್ ಅವರು? ಯಾವ ಕೋರ್ಟಪ್ಪ? ನಾವೊಬ್ಬರಾಗಿ ಬಂದು ಹೇಳಿ, ನಾನು ನಮ್ಮ ಅಧಿಕಾರಿಗಳು ನಿಮ್ಮೆಲ್ಲರ ಸಮಸ್ಯೆಗಳನ್ನು ಆಲಿಸ್ತೀನಿ. ಇದಕ್ಕೆ ಮೊದಲು ಇವತ್ತು ಮೊನ್ನೆ ತಾನೇ ಈ ರಸ್ತೆಗೆ ಶಂಕುಸ್ಥಾಪನೆ ಮಾಡಿದ್ದೀವಿ. ಇದರ ಒಟ್ಟಿನಲ್ಲಿ ಇವತ್ತು ಮಾರ್ಕೊಂಡೆಯ ನಾಲ ಏನಿದೆ, ಮೊನ್ನೆ ಬಂದಾಗ ಬಹಳ ನೀರು ಬಿಟ್ವಿ, ಎಲ್ಲೂ ನೀರು ಹರಿದಿಲ್ಲ. ಬಹಳ ಮುಖಂಡರು ಕೇಳಿದ್ರು, ವಿಶೇಷ ವರದರಾಯಣ್ಣ ಕೇಳಿದ್ರು, ಸರ್ ಆ ಕಾಲುವೆ ಸರಿ ಮಾಡಿಸ್ಬೇಕು ಸರ್. ಅದಕ್ಕೆ ಇವತ್ತು 2 ಕೋಟಿ ಮಂಜೂರು ಮಾಡಿಸಿದ್ದೇನೆ. ಸಂಪೂರ್ಣವಾಗಿ ಆ ನಾಲವನ್ನು ದುರಸ್ತಿ ಮಾಡಿಸಿ ಎಲ್ಲ ಭಾಗದ ಆ ಒಂದು ಸಂಪರ್ಕ ಕಾಲುವೆಗಳಿಗೆ ನೀರು ಹರಿಯುವಂತೆ ಮಾಡೋದಕ್ಕೆ ಮೊನ್ನೆ ನಮ್ಮ ಗೌರವಾನ್ವಿತ ಉಪಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಡಿ.ಕೆ. ಶಿವಕುಮಾರ್ ಅವರು ವಿಶೇಷ ಕಾಳಜಿ ವಹಿಸಿ ಅದನ್ನು ಮಂಜೂರು ಮಾಡಿಸ್ಬಿಟ್ರು. ಎಸ್ಟಿಮೇಟ್ ಆಗ್ತಾ ಇದೆ. ಟೆಂಡರ್ ಆದ ತಕ್ಷಣನೇ ಸಂಪೂರ್ಣ ಕಾಲುವೆಯನ್ನ ದುರಸ್ತಿ ಮಾಡೋದಕ್ಕೆ ವ್ಯವಸ್ಥೆಯನ್ನು ಮಾಡಿ. ಇದು ನಮ್ಮಗಳ ಜವಾಬ್ದಾರಿ. ಯಾಕಂದ್ರೆ ಜನ ನಮ್ಮನ್ನು ಆಯ್ಕೆ ಮಾಡಿದ ಮೇಲೆ ಆ ಜನರಿಗೆ ಋಣ ತೀರಿಸಬೇಕಾದ್ದು ನಮ್ಮ ಕಾರ್ಯಕ್ರಮ. ಕೆಲವು ಆಗ್ತವೆ, ಕೆಲವು ಸಂದರ್ಭಗಳಲ್ಲಿ ಕೆಲಸ ಮಾಡೋರ್ ಗೌರವ ಸಿಗೋದಿಲ್ಲ, ಏನೋ ಮಾಡಿದ್ರೆ ಗೌರವ ಜಾಸ್ತಿ. ಅದಕ್ಕೆ ನಮ್ಗೇನು ಬೇಸರ ಇಲ್ಲ. ಆದರೆ ಏನೇ ಆಗಲಿ ನಮ್ಮ ಧ್ಯೇಯ, ನಮ್ಮ ಉದ್ದೇಶ ಅಭಿವೃದ್ಧಿ ಮಾಡ್ತಕ್ಕಂಥ.